ಓಕೆ. ಗಣಪತಿಗೆ ಪೂಜೆಯನ್ನು ಮಾಡಬೇಕಾದ್ರೆ ಗರಿಕೆಯನ್ನು ಇಡುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಇನ್ನು ಹೂಗಳನ್ನು ಹಾಕುವಂಥದ್ದು. ಸೊ ಇನ್ನು ವಿಶೇಷವಾಗಿ ನಾವು ಎಲ್ಲೋ ಕಡೆ ಕೇಳಿರ್ತೀವಿ, ತುಳಸಿಯಿಂದ ಅರ್ಚನೆ ಮಾಡಬಾರ್ದು ಗಣೇಶನಿಗೆ ಅಂತ, ಯಾಕೆ?
ಹೌದು ಹೌದು. ಈಗ ಅದೇ ವಿಷಯ ಇಷ್ಟೇ, ಪೆಟ್ರೋಲ್ ಗಾಡಿಗೆ ಡೀಸೆಲ್ ಯಾಕೆ ಹಾಕಬಾರ್ದು ಅಂತ.
ಹೌದು.
ಪ್ರತಿಯೊಂದು ಇಂಜಿನ್ ಡಿಸೈನ್ ಆಗಿರಬೇಕಾದ್ರೆ ಅದಕ್ಕೆ ಏನು ಫ್ಯೂಯಲ್ ಅನ್ನೋದು ಡಿಸೈನ್ ಆಗಿರ್ತದೆ.
ಹ್ಮ್
ಹಾಗೆ ನೈವೇದ್ಯ ಅನ್ನೋದು ಆ ಆ ಪ್ರಾಣ ಪ್ರತಿಷ್ಠೆಯಾದ ವಿಗ್ರಹಗಳಿಗೆ, ಆ ದೇವತೆಗಳಿಗೆ ನಾವು ಕೊಡುವ ಫ್ಯೂಯಲ್.
ಹ್ಮ್ ಹ್ಮ್
ಆದ್ದರಿಂದ ಸಾಮಾನ್ಯವಾಗಿ ಈ ತುಳಸಿ ಅರ್ಚನೆ ಅನ್ನೋದು ವಿಷ್ಣುವಿಗೆ ಶ್ರೇಷ್ಠ. ವಿಷ್ಣುವನ್ನು ಬಿಟ್ಟು ಬೇರೆಯವರಿಗೆ ತುಳಸಿ ಅರ್ಚನೆ ಅನ್ನೋದು ಅಷ್ಟಾಗಿ ನಾವು ನೋಡೋದಿಲ್ಲ. ಶಿವನಿಗೆ ಬಿಲ್ವ, ಶಿವನಿಗೆ ಬಿಲ್ವ.
ಓಕೆ.
ಹಾಗೆ ಗಣಪತಿಗೆ ಗರಿಕೆ ಹುಲ್ಲು ತುಂಬ ಪವಿತ್ರ, ಶ್ರೇಷ್ಠವಾದದ್ದು.
ಹ್ಮ್
ಗಣಪತಿಗೆ ಗರಿಕೆ ಅರ್ಚನೆಯಿಂದ ನಮಗೆ ಇಷ್ಟಾರ್ಥ ಬೇಗ ಸಿದ್ಧಿಸುತ್ತೆ. ಮ್ಯಾನಿಫೆಸ್ಟೇಷನ್ ಅಂತ ಏನು ಕರಿತೀರಿ ಇವಾಗ, ಅದೆಲ್ಲ ಬೇಗ ಆಗ್ತದೆ. ಗಣಪತಿ ಅನುಗ್ರಹ ಬೇಗ ಸಿಗ್ತದೆ ನಿಮಗೆ. ಅದಕ್ಕೆ ಕ್ಷಿಪ್ರ ಪ್ರಸಾದ, ತುಂಬ ಜನ ಯಾವ ಮಂತ್ರ ಅಂತ ಕೇಳ್ತಾರೆ, ಇದನ್ನು ಬರ್ಕೊಳ್ಳಿ.
ಹ್ಮ್ ಹ್ಮ್
ಶ್ರೀ ಕ್ಷಿಪ್ರ ಪ್ರಸಾದಾಯ ನಮಃ ಅಂತ. ಕ್ಷಿಪ್ರ ಅಂದರೆ ಬೇಗ, ಪ್ರಸಾದ ಅಂದರೆ ಅನುಗ್ರಹ ಮಾಡೋನು ಅಂತ. ಇದನ್ನು ಕನಿಷ್ಠ 21 ಅಥವಾ 108, 1008, 10,008, 1 ಲಕ್ಷ ಆದರೂ ಮಾಡಿ. ಇದು ಮಾಡಿದಾಗ ಬೇಗ ನಿಮ್ಮ ಬದುಕಿನ ಜಂಜಾಟಗಳು ದೂರ ಆಗಿ ಆ ಭಗವಂತನ ಅನುಗ್ರಹ ಬೇಗ ನಿಮಗಾಗ್ತದೆ. ಕ್ಷಿಪ್ರ ಪ್ರಸಾದ ಗಣಪತಿಯಿಂದ. ಇಂತಹ ಗಣಪತಿಗೆ ಈ ತುಳಸಿಯನ್ನು ಅರ್ಚನೆ ಮಾಡಲಿಕ್ಕೆ ಇಲ್ಲ. ಕೆಲವರು ವೈಷ್ಣವರು ಮಾಡಿದರೂ ಕೂಡ ಏನು ಮಾಡ್ತಾರೆ ಅಂದರೆ ಅದನ್ನು ವಿಷ್ಣುವಿಗೆ ನೈವೇದ್ಯ ಮಾಡಿ ಅದನ್ನು ವಿಷ್ಣು ನೈರ್ಮಾಲ್ಯವನ್ನು ಗಣಪತಿಗೆ ನೈವೇದ್ಯಕ್ಕೆ ಉಪಯೋಗಿಸ್ತಾರೆ.
ಹ್ಮ್ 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 ಹ್ಮ್
ಬಿಟ್ಟರೆ ನೇರವಾಗಿ ತುಳಸಿಯ ಹಾರ ಹಾಕೋದು, ತುಳಸಿಯ ಅರ್ಚನೆ ಗಣಪತಿಗೆ ಮಾಡೋದು ವಿಧಿ ಇಲ್ಲ.
ಓಕೆ.
ಅಂದರೆ ಆ ತಂತ್ರದಲ್ಲಿ ಬರೋದಿಲ್ಲ ಅದು.
ಹ್ಮ್ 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 ಮತ್ತೊಂದು ಕರೆ ಇದೆ, ನೋಡೋಣ. ಹಲೋ, ನಮಸ್ತೆ ಶಶಿಕಲಾ ಅವರೇ, ನಮಸ್ಕಾರ.
ಹಲೋ. ಹಾಂ, ನಮಸ್ಕಾರ ರೀ ಮೇಡಮ್.
ತಮ್ಮ ಪ್ರಶ್ನೆ ಏನಿದೆ ತಿಳಿಸಬಹುದು?
ಗುರೂಜಿ.
ಹಾಂ ನಮಸ್ತೆ, ಹೇಳಿ ಅಮ್ಮ.
ನಮಸ್ಕಾರ ರೀ ಗುರೂಜಿ.
ಹೇಳಿ ಅಮ್ಮ.
ಹೇಳಿ.
ಅದೇ ರೀ ಗುರೂಜಿ, ನಾ ಫೇಸ್ಬುಕ್ಕಲ್ಲಿ ಫ್ರೆಂಡ್ ಇದ್ದಂಗೆ ಗುರೂಜಿ.
ಹಾಂ ಹೇಳಿ ಹೇಳಿ.
ಡೈಲಿ ನೋಡ್ತೀನಿ,
ಹ್ಮ್
ಡೈಲಿ ನೋಡ್ತೀನಿ ರೀ ಸರ್ ಗುರೂಜಿ ನಿಮಗೆ.
ಹಾ, ಹೇಳಿ, ತಮ್ಮ ಪ್ರಶ್ನೆ ಏನಿದೆ ತಿಳಿಸಿಮಾ.
ಹಾಂ ಸರ್,
ಅದೇ ರೀ, ಫಸ್ಟ್ ಟೈಮ್ ಕೂರ್ಸೋದು ಗಣಪತಿ. ಅದು ಹ್ಯಾಂಗೆ ಕೂರ್ಸ್ಬೇಕು ಅಂತ ಗೊತ್ತಿಲ್ಲ,
ಓಕೆ ಓಕೆ. ಮೊದಲನೇ ಬಾರಿ ಕೂರಿಸ್ಬೇಕು ಗಣಪತಿನ ಅಂತ ಅನ್ಕೊಂಡಿದ್ವಿ, ಯಾವ ಥರ ಆರಂಭ ಮಾಡೋದು ಅಂತ?
ಅದಕ್ಕೆ ಕೇಳಿದೆ.
ಚೆನ್ನಾಗಿ ಮಣ್ಣಿನ ಗಣಪತಿ, ಮುದ್ದಾಗಿ ಚಿಕ್ಕದಾಗಿರೋ ಗಣಪತಿನ ತನ್ನಿ. ತುಂಬ ದೊಡ್ಡದು ತರಬೇಡಿ, ಚಿಕ್ಕದು ಚೊಕ್ಕದಾಗಿ ಮಣ್ಣಿನ ಗಣಪತಿಯನ್ನು ತನ್ನಿ. ಅದಕ್ಕೆ ಪೇಂಟ್ ಎಲ್ಲ ಇಲ್ದಿರೋ ತಂದರೆ ಇನ್ನೂ ಒಳ್ಳೆಯದು.
ಓಕೆ.
ಅವ್ರ ತಾಯಿಗೆ ತುಂಬ ಖುಷಿ, ಪ್ರಕೃತಿ ತಾಯಿ ಅವಳು.
ಹ್ಮ್ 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 ಹ್ಮ್
ಅವನು ಪ್ರಕೃತಿಯ ಮಗ ಗಣಪತಿ. ಅವನು ಮೂಲಾಧಾರಕ್ಕೆ ಸಂಬಂಧಪಟ್ಟವನು.
ಹ್ಮ್
ಮೂಲಾಧಾರ ಪೃಥ್ವಿ ತತ್ವಕ್ಕೆ ಸಂಬಂಧಪಟ್ಟದ್ದು.
ಹಾಂ,
ಅದಕ್ಕೆ ಗಣಪತಿಯನ್ನು ಮಣ್ಣಲ್ಲಿ ಮಾಡೋದು ವಿಶೇಷ.
ವಿಶೇಷ. ಓಕೆ.
ನಮ್ಮ ಬದುಕಲ್ಲಿ ಒಳ್ಳೆಯದು ಸೃಷ್ಟಿ ಆಗಬೇಕು. ಅದು ಬಿಸ್ನೆಸ್ ಸೃಷ್ಟಿ ಮಾಡ್ತಿರೋ, ಸಂಬಂಧ ಸೃಷ್ಟಿ ಮಾಡ್ಕೊಳ್ತೀರಾ, ದುಡ್ಡು ಸೃಷ್ಟಿ ಮಾಡ್ತಿರೋ, ಏನನ್ನಾದರೂ ಸೃಷ್ಟಿ ಮಾಡಿ. ಆ ಸೃಷ್ಟಿಗೆ ಬೇಕಾದ ಮೂಲ ಸಾಮಗ್ರಿ ಪೃಥ್ವಿ ತತ್ವ. ಆ ಪಂಚಭೂತಗಳಲ್ಲಿ ಪೃಥ್ವಿ ತತ್ವದ ಏನು ಅನುಗ್ರಹ ನಿಮಗೆ ಗಣಪತಿಯ ಆರಾಧನೆಯಿಂದ ಜಾಸ್ತಿಯಾಗಿ ಸಿಗ್ತದೆ. ಅವನು ಮೂಲಾಧಾರಕ್ಕೆ ಸಂಬಂಧಪಟ್ಟವನು, ಆದ್ದರಿಂದನೇ ಅವನನ್ನು ಮೊದಲು ಪೂಜೆ ಮಾಡೋದು ಎಂಬುದಾಗಿ ಕ್ರಮ ಎಲ್ಲ ಬಂದಿದ್ದು. ಕಲ್ಪೋಕ್ತ ವಿಧಿ ಅಂತ ಪೂಜೆ ಪುಸ್ತಕಗಳು ಸಿಗ್ತವೆ, ತುಂಬ ಸರಳವಾಗಿ ಅದನ್ನು ತಂದು ಒಂದು ಆಸನ ಕೊಡೋದು ಹೇಳಿದ್ರೆ ಮತ್ತೆ ಗೊಂದಲ ಆಗ್ಬೋದಲ್ಲ.
ಹ್ಮ್ ಹ್ಮ್
ಪ್ರಾಣ ಪ್ರತಿಷ್ಠೆ ಆದಮೇಲೆ ಷೋಡಶೋಪಚಾರ ಪೂಜೆ ಮಾಡೋದು, ಆಮೇಲೆ ಅಂಗ ಪೂಜೆ ಅಂತ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಏನು ಗೊತ್ತಿಲ್ಲ ಅಂದರೆ ಏನು ಹೇಳೋದು ನಿಮಗೆ? ನನಗೆ ಕೇಳಿದೆ ಯಾರಿಗಾದರೂ ಸುತ್ತಮುತ್ತ ಪುರೋಹಿತರ ಸಹಾಯವನ್ನು ತೆಗೆದುಕೊಳ್ಳಿ, ಒಂದು ಗೊತ್ತಿದ್ದವರು ಒಂದು ಸರಿ ತಿಳ್ಕೊಳ್ಳಿ ಏನು ಅಂತ.
ಹ್ಮ್ ಹ್ಮ್ ಹ್ಮ್
ಕಲ್ಪೋಕ್ತ ಪೂಜೆ ಪುಸ್ತಕ ಸಿಗುತ್ತೆ, ಅದನ್ನು ತಂದು ಅದನ್ನು ಇಟ್ಕೊಂಡು ಪೂಜೆ ಮಾಡೋ ಪ್ರಯತ್ನ ಮಾಡಿ.
ಮಾಡ್ಬೋದು. ಓಕೆ.
ಇಲ್ಲ ಅಂದರೆ ಮಾನಸಿಕವಾಗಿ ಅವನು ತಂದಿಟ್ಟು ಇಲ್ಲಿ ಬಂದು ಬಾರಪ್ಪ ಗಣಪತಿ ಬಾರಪ್ಪ ಗಣಪತಿ ಅಂತ ಪ್ರೀತಿಯಿಂದ ಕರೀರಿ, ಅವನು ಬರ್ತಾನೆ.
ಹ್ಮ್
ಬಂದ ಗರ್ಭಕ್ಕೆ ಅರ್ಚನೆಯನ್ನು ಶ್ರೀ ಕ್ಷಿಪ್ರ ಪ್ರಸಾದಾಯ ನಮಃ ಅರ್ಚನೆಯನ್ನು ಮಾಡೋದು, ಏನು ಮಾಡಿದಿರೋ ಅವನಿಗೆ ನೈವೇದ್ಯವನ್ನು ಮಾಡೋದು, ಒಂದು 21 ನಮಸ್ಕಾರವನ್ನಾದರೂ ಮಾಡೋದು, ಹೀಗೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇವತ್ತು ತುಂಬ ಇಂಟರ್ನೆಟ್ ಎಲ್ಲ ಬೆಳೆದಿದೆ, ಪೂಜಾ ವಿಧಾನಗಳನ್ನೆಲ್ಲ ತುಂಬ ಜನ ಮಾಡಿ ಹಾಕ್ತಾ ಇದ್ದಾರೆ.
ಹ್ಮ್ ಹ್ಮ್ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ನೋಡಿ ಮಾಡಬಹುದು.
ಬೇರೆ ಅಂದರೆ ಅದು ಕೊನೆ ಅಯ್ಯೋ ಅನಾಹುತ ಸಾಮಾಜಿಕ ಜಾಲತಾಣ ಅದು <laughs> ಯಾರಾದರೂ ಗೊತ್ತಿದ್ದವರು ಸುತ್ತಮುತ್ತ
ಹ್ಮ್. ಹಾ, ಸರಿಯಾದ ಕ್ರಮದಲ್ಲಿ ಮಾಡ್ತಾ ಇರುವಂಥವ್ರನ್ನ ಹ್ಮ್
ಗುರ್ತುಕೊಂಡು ಅವ್ರನ್ನ ಮಾತಾಡಿ ಅವರ ನಮ್ಮ ಗುರು ಹಿರಿಯರ ಅಪ್ಪಣೆಯಂತೆ ಪೂಜೆನ ಮಾಡಿ.
ಹ್ಮ್ ಮಾಡ್ಬೋದು. ಓಕೆ. ಹ್ಮ್ ಹ್ಮ್
ಪ್ರಾಣ ಪ್ರತಿಷ್ಠೆ ಮಾಡ್ತೀರಿ ಅಂದರೆ ಸುಮ್ಮನೆ ಭಾವನಾತ್ಮಕವಾಗಿ ಇಟ್ಕೊಳ್ತೀರಂದರೆ ಏನೂ ಬೇಜಾರಿಲ್ಲ. ಅವ್ನು ತಂದಿಟ್ಕೊಳ್ಳಿ, ಮಂಗಳಾರತಿ ಮಾಡಿ, ಅವನಿಗೆ ನೈವೇದ್ಯ ಮಾಡಿ, ಅರ್ಚನೆ ಮಾಡಿ, ಅವನನ್ನು ಬಿಟ್ಬಿಡಿ, ನೀರಿಗೆ ವಿಸರ್ಜನೆ ಮಾಡಿ.
ಹ್ಮ್ ಓಕೆ. ಎಸ್, ಮುಂದಿನ ಕರೆ ಇದೆ.